ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ನೈವೇದ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಈಗ ನೀಟಾಗಿ ಹೇಳ್ತಾ ಬರ್ತೀನಿ. ನೀವು ಬೇಕಾದರೆ ಒಂದು ಕಡೆ ಬರೆದಿಟ್ಕೋಬೋದು, ಇಲ್ಲ ಅಂತಂದರೆ ಕೇಳಿಸ್ಕೊಂಡು ಅರ್ಥ ಮಾಡಿಕೊಂಡ್ರು ಸಾಕು, ಆಯಿತಾ? ಯಾವ ಥರ ಪದ್ಧತಿ ಇದೆ ಅಡುಗೆ ವಿಚಾರದಲ್ಲಿ ಅದನ್ನು ತಿಳ್ಕೊಳ್ಳೋಣಂತೆ. ಫಸ್ಟು ಯಾವ ಯಾವ ಅಡುಗೆಯನ್ನು ಮಾಡಬೇಕು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಆಮೇಲೆ ಎಲ್ಲಿ ಮಾಡಬೇಕು. ಮುಖ್ಯವಾಗಿ ತುಂಬ ಶ್ರೇಷ್ಠವಾದದ್ದು ಮಡಿ ಅಡುಗೆ, ಇದ್ದಲು ಒಲೆ ಅಥವಾ ಕಟ್ಟಿಗೆ ಒಲೆ. ಇದೆರಡು ತುಂಬಾ ಶ್ರೇಷ್ಠವಾದದ್ದು, ಅಡುಗೆ ಮಾಡೋದಕ್ಕೆ ಬಳಸ್ತಕ್ಕಂಥ ಒಂದು ಮುಖ್ಯವಾದ ಸಾಧನ ಇದು. ಕಟ್ಟಿಗೆ ಒಲೆ, ಇದ್ಲು ಒಲೆಯಲ್ಲಿ ಮಾಡೋದಕ್ಕಾಗೋದೇ ಇಲ್ಲ, ನಮಗೆ ತುಂಬ ಕಷ್ಟ ಆಗುತ್ತೆ, ಅನುಕೂಲ ಇಲ್ಲ, ಈ ಥರ ಎಲ್ಲ ಸಮಸ್ಯೆಗಳಿರೋರು ಸ್ಟೌವಲ್ಲೇ ಮಾಡ್ತೀವಿ ಅನ್ನೋರು ಒಂದು ಕೆಲಸ ಮಾಡಿರಿ, ಹಿಂದಿನ ದಿವಸ ಚೆನ್ನಾಗಿ ಸ್ಟೌವನ್ನು ತೊಳ್ಕೊಂಬಿಡ್ರಿ. ಈಗ ಮೇಲೆ ಕೆಳಗಡೆ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ನೀರು ಹಾಕಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಡು ಒಂದು ಬಟ್ಟೆ ತೊಗೊಂಡು ಒರೆಸಿ ನೀಟಾಗಿ ಇಟ್ಕೊಂಬಿಡ್ರಿ. ನಿಮ್ಗೆ ಆಯಿತು ಅಂತಂದರೆ ಒಂದು ಸ್ವಲ್ಪ ನೀರನ್ನು ಸಿಲಿಂಡ್ರಿಗೂ ಹಾಕಿಬಿಡ್ರಿ, ಏನೂ ತೊಂದರೆ ಇಲ್ಲ, ಆಯಿತಾ? ಸಿಲಿಂಡ್ರಿಗೆ ನೀರು ಬಿದ್ದರೆ ಏನೂ ತೊಂದರೆ ಇಲ್ಲ, ಇನ್ನು ಒಳ್ಳೆಯದೇನೆ. ಹಾಗಾಗಿ ಸಿಲಿಂಡ್ರ್ ಸಹ ತೊಳೆದ್ಬಿಡ್ರಿ. ಇಷ್ಟೆಲ್ಲ ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡು ನೀವು ಅಡುಗೆಯನ್ನು ಮಾಡ್ಕೋಬೋದು. ಯಾವುದೂ ಇಲ್ಲ, ನಮ್ಗೆ ಆಗೋದೇ ಇಲ್ಲ ಅಂತ ಅನ್ನೋರು ಮಾತ್ರ, ಇಲ್ಲ ಎಲ್ಲ ಅನುಕೂಲ ಇದೆ ಅಂದರೆ ಖಂಡಿತವಾಗಿ ನೀವು ಇದ್ಲು ಒಲೆ ಅಥವಾ ಕಟ್ಟಿಗೆ ಒಲೆಯಲ್ಲಿ ಅಡುಗೆಯನ್ನು ಮಾಡ್ಬೋದು. ಈಗ ಅಡುಗೆಗೆ ಏನೇನು ತೆಗೆದಿಟ್ಕೋಬೇಕು ಅದನ್ನೆಲ್ಲ ನಿಮ್ಗೆ ಹಿಂದಿನ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಆಯಿತಾ? ಮಡಿ ಅಡುಗೆಗೆ ಹೇಗೆ ನಾವು ರೆಡಿ ಮಾಡ್ಕೊಂಡು ಇಟ್ಕೋಬೇಕು ಅಂತ. ಈಗ ಯಾವ್ಯಾವ ಪದಾರ್ಥಗಳನ್ನು ಮಾಡಬೇಕು ಹಬ್ಬದ ಅಡುಗೆಯಲ್ಲಿ? ಮುಖ್ಯವಾಗಿ ಉಪ್ಪಿನಕಾಯಿ ಅಥವಾ ಚಟ್ನಿಗಳನ್ನು ಮಾಡ್ಬೋದು. ಯಾವ ಥರದ್ದು ಅಂದರೆ ಕಡಲೆಬೇಳೆಯನ್ನು ನೆನೆ ಹಾಕಿ ಅದಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಜೀರಿಗೆ ಇದನ್ನೆಲ್ಲ ಹಾಕಿ ರುಬ್ಬ ಬಿಡೋದು, ಉಪ್ಪು ಹಾಕಿ ರುಬ್ಬ ಬಿಡೋದು. ರುಬ್ಬಿಟ್ಟು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸ ಹಿಂಡಿಬಿಟ್ಟು ಒಗ್ಗರಣೆಯನ್ನು ಕೊಡಬೇಕು. ಈ ಥರ ಚಟ್ನಿ ಮಾಡ್ಕೊಳ್ರಿ ಸ್ನೇಹಿತರೆ, ನೀವೇ ಹೇಳ್ತೀರಾ ನನಗೆ ಹೇಗಿದೆ ಅಂತ. ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ ಕಡಲೆಬೇಳೆ ಚಟ್ನಿ. ಈ ಥರ ಹೆಸರುಬೇಳೆದು ಸಹ ಮಾಡ್ತಾರೆ, ಕಡಲೆಬೇಳೆ ತುಂಬ ರುಚಿಯಾಗಿರುತ್ತೆ. ತುಂಬ ನುಣ್ಣಗೆ ರುಬ್ಕೋಬಾರ್ದು, ಒಂದು ಸ್ವಲ್ಪ ಏನಂತೀರಿ ತರತರಿಯಾಗಿ ರುಬ್ಕೋಬೇಕು. ಈ ಥರ ಚಟ್ನಿಯನ್ನು ದೇವ್ರ ನೈವೇದ್ಯಕ್ಕೆ ಮಾಡ್ಬೋದು. ಆಮೇಲೆ ನೀವು ಕಾಯಿ ಚಟ್ನಿ ಸಹ ದೇವ್ರ ನೈವೇದ್ಯಕ್ಕೆ ಮಾಡ್ಬೋದು. ಅಂದರೆ ಅವತ್ತಿನ ದಿವಸ ಕಾಯನ್ನು ಒಡ್ಕೊಂಡು ತುರ್ಕೊಂಡಿದ್ದು ಮಾತ್ರ ನೈವೇದ್ಯಕ್ಕೆ ಬರುತ್ತೆ. ಹಿಂದಿನ ದಿವಸ ಒಡೆದಿದ್ದು ನೀವು ಅರ್ಧ ತಿಂದಿಟ್ಟಿದ್ದು ಇದೆಲ್ಲ ಬಳಸಬಾರ್ದು ನೈವೇದ್ಯಕ್ಕೆ. ಹಾಗಾಗಿ ಅವತ್ತಿನ ದಿವಸ ಒಂದು ಕಾಯನ್ನು ಒಡ್ಕೊಂಡು ನೀವು ಅಡುಗೆಗೆ ಬಳಸ್ಕೋಬೋದು, ಚಿತ್ರಾನ್ನಕ್ಕೆ, ಪಲ್ಯಗಳಿಗೆ ಉಪಯೋಗಿಸ್ಕೋಬೋದು. ಈ ಥರ ಚಟ್ನಿಯನ್ನು ಮಾಡ್ಕೋಬೋದು. ಕಾಯಿ ಚಟ್ನಿ, ಕಡಲೆಬೇಳೆ ಚಟ್ನಿ ಮಾಡ್ಬೋದು. ಕೋಸಂಬರಿಗಳನ್ನು ಮಾಡಬೇಕು. 2 ಕೋಸಂಬರಿಯನ್ನು ಮಾಡಬೇಕು, ಒಂದು ಹೆಸರುಬೇಳೆದು, ಒಂದು ಕಡಲೆಬೇಳೆದು. ಇಲ್ಲ ನಾವು ಎರಡನ್ನೂ ಸೇರಿಸಿ ಒಂದರಲ್ಲೇ ಮಾಡ್ತೀವಿ ಅಂದರೆ ಹಾಗೂ ಸಹ ಮಾಡ್ಬೋದು, ಆಯಿತಾ? ಹೆಸರುಬೇಳೆ ಸ್ವಲ್ಪ, ಕಡಲೆಬೇಳೆ ಸ್ವಲ್ಪ ಸೇರಿಸಿ ಕೋಸಂಬರಿಯನ್ನು ಮಾಡ್ಬೋದು. ಆಮೇಲೆ ಇದು ಕಾರ್ನ್ ಎಲ್ಲ ಬರುತ್ತಲ್ಲ, ಸ್ವೀಟ್ ಕಾರ್ನು, ದಾಳಿಂಬ್ರೆ ಹಣ್ಣು, ಇದೆರಡನ್ನೂ ಸೇರಿಸಿ ಕೋಸಂಬರಿಯನ್ನು ಮಾಡ್ಬೋದು. ಈ ಥರ 2-3 ಕೋಸಂಬರಿಗಳನ್ನು ನೀವು ಮಾಡ್ಕೋಬೋದು. ಆಮೇಲೆ ಯಾವುದಾದ್ರೂ ಒಂದು ಎರಡು ಪಲ್ಯಗಳನ್ನು ಮಾಡಬೇಕು. ಬೀನ್ಸ್ ಪಲ್ಯ ಮಾಡ್ಬೋದು, ಆಮೇಲೆ ಆಲೂಗಡ್ಡೆ ಪಲ್ಯ ಮಾಡ್ಬೋದು, ಸಿಹಿ ಕುಂಬಳಕಾಯಿ ಪಲ್ಯ ಮಾಡ್ಬೋದು. ಈ ಥರ ಕೆಲವೊಂದು ಪದಾರ್ಥಗಳನ್ನು ಬಳಸಿ ಮುಖ್ಯವಾಗಿ ಶ್ರೇಷ್ಠವಾದದ್ದು ಅಂದರೆ ಬೀನ್ಸು, ಆಲೂಗಡ್ಡೆ ಈ ಥರದ ಪಲ್ಯವನ್ನು ಮಾಡ್ಕೋಬೋದು. ಕೆಲವರು ಗೋರಿಕಾಯಿ ಪಲ್ಯ ಮಾಡ್ತಾರೆ, ಕೆಲವರು ಮಾಡೋದಿಲ್ಲ, ಅದು ಅವ್ರವ್ರ ಪದ್ಧತಿಗೆ ಬಿಟ್ಟಿದ್ದು. ಆಯಿತಾ? ಇದಿಷ್ಟು ಎರಡು ಪಲ್ಯ ಆಯಿತು, ಒಂದು ಚಟ್ನಿ ಆಯಿತು, ಎರಡು ಪಲ್ಯ ಆಯಿತು, ಎರಡು ಕೋಸಂಬರಿ ಆಯಿತು. ಆಮೇಲೆ ಗೊಜ್ಜು, ಏನಾದರೂ ಗೊಜ್ಜನ್ನು ಮಾಡಬೇಕು. ಬೆಂಡೆಕಾಯಿ ಗೊಜ್ಜು ಮಾಡ್ಬೋದು, ಆಮೇಲೆ ಒಣ ದ್ರಾಕ್ಷಿ ಬೇಯಿಸ್ಬಿಟ್ಟು ಅದ್ರ ಗೊಜ್ಜನ್ನು ಮಾಡ್ಬೋದು, ಆಮೇಲೆ ಹಸಿ ದ್ರಾಕ್ಷಿ ಗೊಜ್ಜನ್ನು ಸಹ ಮಾಡ್ತಾರೆ. ತುಂಬ ಗೊಜ್ಜುಗಳನ್ನು ಮಾಡ್ತಾರೆ ಸ್ನೇಹಿತರೆ. ಸಂಡಿಗೆ ಗೊಜ್ಜು ಅಂತ ಮಾಡ್ತಾರಲ್ಲ, ಅದನ್ನು ಮಾಡ್ಬೋದು. ಆಮೇಲೆ ಸೀಬೆಕಾಯಿ ಅದ್ರ ಗೊಜ್ಜು ಸಹ ಮಾಡ್ತಾರೆ. ತುಂಬ ವೆರೈಟೀಸ್ ಗೊಜ್ಜುಗಳನ್ನು ಮಾಡ್ತಾರೆ. ಇದನ್ನೆಲ್ಲ ನೀವು ಗೊಜ್ಜುಗಳ ರೀತಿಯಾಗಿ ಮಾಡ್ಕೋಬೋದು. ಆಮೇಲೆ ಒಂದು ತವ್ವೆಯನ್ನು ಮಾಡಬೇಕು. ನೀವು ಸೊಪ್ಪಿನ ತವ್ವೆ ಮಾಡೋದಾಯಿತು ಅಂತಂದರೆ ದಂಟಿನ ಸೊಪ್ಪು ನೈವೇದ್ಯಕ್ಕೆ ಬರುತ್ತೆ, ಅದ್ರ ತವ್ವೆಯನ್ನು ಮಾಡ್ಬೋದು. ಮೆಂತ್ಯ ಸೊಪ್ಪು ನೈವೇದ್ಯಕ್ಕೆ ಬರುತ್ತೆ, ಅದ್ರ ತವ್ವೆಯನ್ನು ಮಾಡ್ಬೋದು. ಪಾಲಕ್ ಸೊಪ್ಪು ನೈವೇದ್ಯಕ್ಕೆ ಬರೋದಿಲ್ಲ ಅಂತಾರೆ, ಹಾಗಾಗಿ ಪಾಲಕ್ ಸೊಪ್ಪು ಬೇಡ, ಆಯಿತಾ? ಈ ಎರಡು ಸೊಪ್ಪುಗಳನ್ನು ಬಳಸಿ ನೀವು ತವ್ವೆಯನ್ನು ಮಾಡ್ಕೋಬೋದು. ಅಂದರೆ ಬೇಳೆ ಹಾಕಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಮಸಾಲೆ ಹಾಕಿ ತವ್ವೆ ಮಾಡ್ತೀವಲ್ಲ, ಅದು ಮಾಡ್ಕೋಬೋದು. ಇನ್ನು ಕೆಲವ್ರ ಮನೆಗಳಲ್ಲಿ ಸಪ್ಪನ್ ತವ್ವೆ ಮಾಡ್ತಾರೆ, ಅಂದರೆ ಬರೀ ಬೇಳೆ ಬೇಯಿಸಿ ತವ್ವೆ ಮಾಡ್ತಾರಲ್ಲ, ಅದನ್ನು ಸಹ ಮಾಡ್ಕೋಬೋದು. ಹೀಗೆ ಇಷ್ಟು ನೀವು ಮುಖ್ಯವಾಗಿ ಮಾಡ್ತಕ್ಕಂತಹ ಪದಾರ್ಥಗಳು ಮೇಲೆ ಬಡಿಸ್ತಕ್ಕಂಥದ್ದು. ಅಂದರೆ ನಾನು ಹೇಳ್ತೀನಿ ನಿಮಗೆ ಆಮೇಲೆ ನೈವೇದ್ಯ ಹೇಗೆ ಬಡಿಸ್ಬೇಕು ಅಂತ. ಇಷ್ಟು ಮೇಲ್ಗಡೆ ಬಡಿಸ್ತಕ್ಕಂತಹ ಪದಾರ್ಥ. ಇನ್ನು ನೀವು ಇದರಲ್ಲಿ ಬೇಕಾದರೆ ಏನಾದರೂ ಪಲ್ಯಗಳನ್ನು ಮಾಡ್ಕೋಬೋದು. ಕ್ಯಾಪ್ಸಿಕಮ್ ಪಲ್ಯವನ್ನು ಮಾಡ್ಕೋಬೋದು, ಬರುತ್ತೆ ಹೀಗೆ. ಆಮೇಲೆ ನಿಷಿದ್ಧ ಪದಾರ್ಥಗಳು ಯಾವ್ದ್ಯಾವುದು ಅಂತ ನೆಕ್ಸ್ಟ್ ಹೇಳ್ತೀನಿ ನಿಮಗೆ. ಕೆಳಗಡೆ ಬಂದುಬಿಟ್ರೆ ಎಡಕ್ಕೆ, ನಿಮ್ಮ ಎಡಗಡೆ, ದೇವರಿಗೆ ಎಡಗಡೆ, ನಿಮಗೆ ಎಡಗಡೆ ಚಿತ್ರಾನ್ನ, ಭಾತು, ಪುಳಿಯೋಗರೆ ಈ ಥರದ್ದು ಮಾಡಿ ನೀವು ಬಡಿಸ್ಬೋದು. ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ಬೋದು, ಕ್ಯಾಪ್ಸಿಕಮ್ ಹಾಕಿ ನಿಂಬೆಹಣ್ಣು ಹಾಕಿ ಚಿತ್ರಾನ್ನ ಮಾಡ್ಬೋದು, ಕಡಲೆ ಬೀಜ ಹಾಕಿ. ಆಮೇಲೆ ಪುಳಿಯೋಗರೆ ಮಾಡ್ಕೋಬೋದು. ಆಮೇಲೆ ಭಾತುಗಳನ್ನು ಮಾಡ್ಕೋಬೋದು. ಭಾತುಗಳಿಗೆ ಬದನೆಕಾಯಿ ಬಳಸೋ ಹಾಗಿಲ್ಲ, ನೀವು ಬರೀ ಕ್ಯಾಪ್ಸಿಕಮ್ಮು ಆಲೂಗಡ್ಡೆ ಹಾಕಿ ಭಾತನ್ನು ಮಾಡಿ ಬಡಿಸ್ಬೋದು. ಈ ಥರ ಚಿತ್ರಾನ್ನ ಭಾತುಗಳನ್ನು ಎಡಗಡೆ ಭಾಗದಲ್ಲಿ ಕೆಳಗಡೆ ಬಡಿಸ್ಕೋಬೇಕು. ಮಧ್ಯಕ್ಕೆ ಅನ್ನವನ್ನು ಬಡಿಸ್ಬೇಕು. ಈ ಕಡೆ ಬಲಗಡೆ ಫಸ್ಟ್ ಸ್ಟಾರ್ಟಿಂಗು ನಾವು ತಿನ್ನುವಂತಹದ್ದು ಪಾಯಸ. ಏನು ಪಾಯಸ ಮಾಡ್ಬೋದು? ಶಾವಿಗೆ ಪಾಯಸ ಮಾಡ್ಬೋದು. ಅಂದರೆ ನೀವು ಮನೇಲಿ ಮಾಡಿರ್ತಕ್ಕಂಥ ಶಾವಿಗೆ ಅಷ್ಟೇ ನೈವೇದ್ಯಕ್ಕೆ ಬರುತ್ತೆ, ಅಂಗಡಿಯಿಂದ ತಂದಿದ್ದು ಶಾವಿಗೆ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಅಪ್ಪಿ ಪಾಯಸವನ್ನು ಮಾಡಿರಿ. ಅಪ್ಪಿ ಪಾಯಸ ಅಂದರೆ ಗೋಧಿ ಇದು ಪೂರಿ ಕರೆದ್ಬಿಟ್ಟು, ಗೋಧಿ ಹಿಟ್ಟಿಂದ ಪೂರಿ ಕರೆದು ಹಾಲು ಕುದಿಯೋದಕ್ಕೆ ಇಟ್ಟು ನೀವು ಅದರಲ್ಲಿ ಹಾಕಿ ಪಾಯಸವನ್ನು ಮಾಡ್ಕೋಬೋದು. ಈಗ ಹಾಲು ಬರೋದಿಲ್ಲ ಆದ ಕಾರಣ ಅದಕ್ಕೆ ನೀವು ಕಾಯಿ ಹಾಲನ್ನು ಬಳಸ್ಕೋಬೋದು. ಹಾಗಾಗಿ ನೀವು ಯಾವುದಾದ್ರೂ ಪಾಯಸವನ್ನು ಸಹ ಅನ್ನದ ಪಾಯಸನೂ ಮಾಡ್ಕೋಬೋದು, ರವೆ ಪಾಯಸನೂ ಮಾಡ್ಕೋಬೋದು. ಚಿರೋಟಿ ರವೆ ತುಪ್ಪದಲ್ಲಿ ಹುರಿದ್ಬಿಟ್ಟು ಇದು ಕಾಯಿ ಹಾಲು ಹಾಕಿ ಪಾಯಸವನ್ನು ಮಾಡ್ಕೋಬೋದು. ಈ ಥರ ನೀವು ಎಲೆ ಕೊನೆಗೆ ಏನಾದರೂ ಪಾಯಸವನ್ನು ಮಾಡ್ಕೋಬೇಕು. ಇದಿಷ್ಟು ಮೇಯ್ನ್ ಅಡುಗೆ.
ಆಯಿತಾ? ಹೇಗೆ ಬಡಿಸ್ಬೇಕು ಅನ್ನೋದು ಹೇಳ್ತೀನಿ. ಈಗ ನಿಷಿದ್ಧ ಪದಾರ್ಥಗಳು ಯಾವ್ದ್ಯಾವುದು ಅಂತ ಹೇಳ್ತೀನಿ. ಕ್ಯಾರೆಟ್ ಬರೋದಿಲ್ಲ, ಬೀಟ್ರೂಟ್ ಬರೋದಿಲ್ಲ, ಟೊಮೆಟೊ ಬರೋದಿಲ್ಲ ನೈವೇದ್ಯಕ್ಕೆ, ಆಮೇಲೆ ಕೆಂಪು ದಂಟು ಬರೋದಿಲ್ಲ, ಪಾಲಕ್ ಸೊಪ್ಪು ಬರೋದಿಲ್ಲ,
ಎಲೆಕೋಸು, ಹೂಕೋಸು, ಮೂಲಂಗಿ, ನುಗ್ಗೆಕಾಯಿ ಇದು ಯಾವುದನ್ನು ದೇವರ ನೈವೇದ್ಯಕ್ಕೆ ಬಳಸೋ ಹಾಗಿಲ್ಲ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಆದರೆ ನಾನು ಗೊತ್ತಿಲ್ಲದೆ ಇರೋರಿಗೆ ಹೇಳ್ತಾ ಇದ್ದೀನಿ, ತಪ್ಪು ತಿಳಿಬಾರ್ದು.
ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಅಂತೂ ಗೊತ್ತೇ ಇದೆ ನಿಮಗೆ, ನೈವೇದ್ಯಕ್ಕೆ ಅಸಲು ಬರೋದೇ ಇಲ್ಲ ಅದು. ಇಷ್ಟು ಪದಾರ್ಥಗಳು ಬರೋದಿಲ್ಲ. ಇನ್ನು ಯಾವುದಾದ್ರೂ ಮರ್ತಿದ್ದೀನಾ ನೀವೇ ನೆನಪು ಮಾಡಿ ಹೇಳ್ರಿ ನನಗೆ. ಈ ಥರ ಕೆಲವೊಂದು ಪದಾರ್ಥಗಳನ್ನು ಬಳಸೋ ಹಾಗಿಲ್ಲ. ಇನ್ನು ಚಾತುರ್ಮಾಸದಲ್ಲಿ ಮಾಡೋದಾಯಿತು ಅಂದರೆ ಆಯಾ ವ್ರತಗಳಲ್ಲಿ ಆಯಾ ಪದಾರ್ಥಗಳನ್ನು ಬಳಸೋ ಹಾಗಿಲ್ಲ, ಅದು ನಿಮಗೆ ಗೊತ್ತೇ ಇದೆ. ಹೀಗೆ ಕೆಲವೊಂದು ಮುಖ್ಯವಾಗಿ ನೋಡೋದಾಯಿತು ಅಂತಂದರೆ ನಾವು ಬದನೆಕಾಯಿ ಬರೋದಿಲ್ಲ. ಕೆಲವೊಂದು ನಿಷಿದ್ಧ ಪದಾರ್ಥಗಳಂದರೆ ಮುಖ್ಯವಾಗಿ ಕೆಂಪು ತರಕಾರಿಗಳು, ಕೆಂಪು ಸೊಪ್ಪು, ಈ ಥರ ಟೊಮೆಟೊ, ಬೀಟ್ರೂಟು, ಕ್ಯಾರೆಟು ಇದೆಲ್ಲನೂ ಕೆಲವರು ಮನೆಗಳಲ್ಲಂತೂ ಉಪಯೋಗಿಸೋದೇ ಇಲ್ಲ, ಆಯಿತಾ? ಹೀಗೆ ನೀವು ಅಡುಗೆಯಲ್ಲಿ ಕೆಲವೊಂದು ಪದಾರ್ಥಗಳನ್ನು ಬಿಟ್ಟು ಮಿಕ್ಕಿದ ಪದಾರ್ಥಗಳನ್ನು ಬಳಸ್ಕೋಬೋದು. ಆಮೇಲೆ ಹೇಗೆ ಬಡಿಸ್ಬೇಕು ಎಲೆಯಲ್ಲಿ ಅಂತಂದರೆ ಕುಡಿ ಬಾಳೆ ಎಲೆ ಇರಬೇಕು ನೈವೇದ್ಯಕ್ಕೆ. ಕುಡಿ ಬಾಳೆ ಎಲೆ ಅಂದರೆ ಗೊತ್ತಲ್ವ, ಮಂಡಾಗಿರಬಾರ್ದು ತುದಿ, ಆ ಥರದ್ದು. ಇಲ್ಲ ನಾವು ಬೆಳ್ಳಿ ತಟ್ಟೆಯಲ್ಲಿ ಬಡಿಸ್ತೀವಿ ಅಂದರೆ ಇನ್ನೂ ಉತ್ತಮವಾದದ್ದು ಬೆಳ್ಳಿ ತಟ್ಟೆಯಲ್ಲಿ ಬಡಿಸೋದು. ಇಲ್ಲ ಅಂತಂದರೆ ಮಂಡಲವನ್ನು ಮಾಡಿಬಿಟ್ಟು ಕುಡಿ ಬಾಳೆ ಎಲೆ ಹಾಕಿ ಬಡಿಸ್ಬೇಕು. Devara naivedyake ಮಾತ್ರ ಉಪ್ಪನ್ನು ಯಾವುದೇ ಕಾರಣಕ್ಕೂ ಬಡಿಸ್ಬಾರ್ದು. ಚಟ್ನಿಯನ್ನು ಹಾಕಬೇಕು. ಚಟ್ನಿಗಳು ಏನು ಮಾಡಿರ್ತೀವೋ ಅದನ್ನು ಹಾಕಬೇಕು. ಕೋಸಂಬರಿ ಹಾಕಬೇಕು, 2 ಕೋಸಂಬರಿಗಳು ಹಾಕಬೇಕು. ಆಮೇಲೆ ಪಲ್ಯಗಳನ್ನು ಹಾಕಬೇಕು, 2 ಪಲ್ಯಗಳನ್ನು ಹಾಕಬೇಕು. ಅದರ ಸ್ವಲ್ಪ ಕೆಳಗಡೆ ಅಂದರೆ ಪೂರ್ತಿ ಅನ್ನ ಹಾಕ್ತೀವಲ್ಲ ಅಲ್ಲಲ್ಲ, ಆ ಲೈನ್ ಇರುತ್ತಲ್ಲ ಬಾಳೆದೆಲೆ ಲೈನು ಬಾರ್ಡರು, ಅದ್ರ ಮೇಲ್ಗಡೆ ಬಂದಿರಬೇಕು. ಅಲ್ಲಿ ಗೊಜ್ಜು ಅಂದರೆ ನೀವು ಕೋಸಂಬರಿಯಲ್ಲಿ ಹಾಕ್ತಿರಲ್ಲ ಅದ್ರ ಕೆಳಗಡೆನೆ ಸ್ವಲ್ಪ ಕೆಳಗಡೆ ಗೊಜ್ಜು, ಅದ್ರ ಪಕ್ಕದಲ್ಲಿ ನೀವು ಬೇಕಾದರೆ ತವ್ವೆ ಏನಾದರೂ ಹಾಕೋಬೋದು. ಇಲ್ಲ ಅಂತಂದರೆ ಪಲ್ಯಗಳು ಹಾಕಿದ ಪಕ್ಕದಲ್ಲಿ ಜಾಗ ಇತ್ತು ಅಂದರೆ ಅಲ್ಲಿ ತವ್ವೆಯನ್ನು ಬಡಿಸ್ಕೋಬೋದು. ಇನ್ನು ಸ್ವಲ್ಪ ಕೆಳಗಡೆ ನೀವು ಸಪ್ಪನ್ ತವ್ವೆಯನ್ನು ಬಡಿಸ್ಕೋಬೋದು, ಪಾಯಸಕ್ಕಿಂತ ಒಂಚೂರು ಮೇಲ್ಗಡೆ, ಆಯಿತಾ? ಇದಿಷ್ಟು ಮೇಲ್ಗಡೆ ಹಾಕ್ತಕ್ಕಂಥ ಪದಾರ್ಥಗಳು. ಇನ್ನು ಚಿತ್ರಾನ್ನ ಹಾಕೋದು ಹೇಳಿದ್ನಲ್ಲ, ನಮಗೆ ಎಡಗಡೆ ಕೆಳಗಡೆ ಇರಬೇಕು, ದೇವ್ರಿಗೂ ಅಷ್ಟೇ ಎಡಗಡೆ ಕೆಳಗಡೆ ಇರಬೇಕು. ನಾನು ಬೇಕಾದರೆ ನಿಮಗೆ ಎಲೆಯನ್ನು ಹಾಕಿ ಒಂದು ಸಲ ತೋರಿಸ್ತೀನಂತೆ ಯಾವ ಥರ ಬಡಿಸ್ಬೇಕು ಅಂತ, ಸರಿನಾ? ಅಲ್ಲಿ ನೀವು ಚಿತ್ರಾನ್ನ ಭಾತು ಏನು ಹಾಕ್ತಿರೋ ಎಡಗಡೆ ಕೆಳಗಡೆ ಅಂದರೆ ಉಪ್ಪು ಹಾಕ್ತೀವಲ್ವ, ಅಲ್ಲಿ ಕೆಳಗಡೆ ಉಪ್ಪು ಹಾಕಬಾರ್ದು, ಮತ್ತೆ ಹೇಳ್ತಾ ಇದ್ದೀನಿ. ಅಲ್ಲಿ ಕೆಳಗಡೆ ಚಿತ್ರಾನ್ನ ಭಾತುಗಳನ್ನು ಬಡಿಸ್ಬೇಕು. ಅಲ್ಲೇ ನೀವು ಬೋಂಡ ಬುರ್ಬುರಿಗಳನ್ನು ಹಾಕಬೇಕು. ಬೋಂಡಗಳು, ಆಮೇಲೆ ನೀವು ಮೆಣಸಿನ್ಕಾಯಿ ಮಾಡಿದರೆ ಮೆಣಸಿನ್ಕಾಯಿನೂ ಬರುತ್ತೆ, ಕಡಲೆ ಹಿಟ್ಟಿನಲ್ಲಿ ಅದ್ದಿ ಮಾಡ್ತೀವಲ್ವ, ಮಿರ್ಚಿ ಅಂತೀವಿ, ಅದನ್ನು ಹಾಕ್ಬೋದು. ಆಮೇಲೆ ಬೋಂಡಗಳು ಅಂದರೆ ಹೀರೆಕಾಯಿ, ಆಲೂಗಡ್ಡೆ, ಪೊಡವಲ್ಕಾಯಿ ಅಂತ ಬರುತ್ತಲ್ಲ ಅದು, ಅದರದ್ದೆಲ್ಲ ಬೋಂಡಗಳನ್ನು ನೀವು ಮಾಡ್ಬೋದು. ಅದನ್ನು ಸಹ ಚಿತ್ರಾನ್ನದ ಹತ್ರನೇ ಬಡಿಸ್ಬೇಕು. ಹೋಳಿಗೆನೂ ಸಹ ಚಿತ್ರಾನ್ನದ ಹತ್ರನೇ ಬಡಿಸ್ಬೇಕು. ಅದ್ರ ಮೇಲ್ಗಡೆ ಇಡ್ಬೋದಾ ಅಂದರೆ ಇಡ್ಬೋದು, ಏನೂ ತೊಂದರೆ ಇಲ್ಲ. ಒಂದು ಸ್ವಲ್ಪ ಜಾಗ ಮಾಡಿಕೊಂಡು ಚಿತ್ರಾನ್ನದ ಹತ್ರನೇ ನೀವು ಹೋಳಿಗೆ, ಕಡುಬು ಏನು ಮಾಡಿರ್ತೀರಿ, ಆಮೇಲೆ ಇದು ಬೋಂಡ ಏನು ಮಾಡಿರ್ತೀರಿ ಬುರ್ಬುರಿ, ಅದನ್ನು ಸಹ ಅಲ್ಲೇ ಇಡಬೇಕು. ಇನ್ನು ಮಧ್ಯಕ್ಕೆ ಅನ್ನವನ್ನು ಬಡಿಸ್ಬೇಕು. ಜಾಸ್ತಿ ಹಾಕಬೇಕು ಅನ್ನ, ಸ್ವಲ್ಪನೇ ಬಡಿಸ್ಬಾರ್ದು, ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು ಅನ್ನ. ಅನ್ನದ ಪಕ್ಕದಲ್ಲಿ ಈ ಕಡೆ ಬಲಗಡೆ ಸ್ಟಾರ್ಟಿಂಗ್ ತುದಿಯಲ್ಲಿ ಪಾಯಸವನ್ನು ಬಡಿಸ್ಬೇಕು. ಹೀಗೆ ಬಡಿಸುವ ಪದ್ಧತಿ ಇದೆ.
ಇನ್ನು ಕೆಲವೊಂದು ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ಥರ ಎಲೆಗಳನ್ನು ಹಾಕ್ತಾರೆ, ಬೇರೆ ಬೇರೆ ಥರ ಅಡುಗೆಗಳನ್ನು ಬಡಿಸ್ತಾರೆ. ಅಂದರೆ ಹೋಳಿಗೆ ಅದನ್ನೆಲ್ಲ ಮೇಲ್ಗಡೆ ಬಡಿಸ್ತಾರೆ ಕೆಲವು ಕಡೆ. ಎಲೆನೂ ಅಷ್ಟೇ ಉದ್ದುದ್ದನಾಗಿ ಹಾಕಿರ್ತಾರೆ. ನಾವು ಮಾತ್ರ ಕುಡಿ ಬಾಳೆದೆಲೆ ಅಡ್ಡನಾಗೆ ಹಾಕಿ ಬಡಿಸೋದು. ಹೀಗೆ ದಕ್ಷಿಣ ಕನ್ನಡದಲ್ಲಿ ಬೇರೆ ಕಡೆ, ಉತ್ತರ ಕರ್ನಾಟಕದಲ್ಲಿ ಬೇರೆ ಕಡೆ ಈ ಥರ ಪದ್ಧತಿಗಳಿರುತ್ತೆ. ಅದನ್ನು ನೋಡಿಕೊಂಡು ನೀವು ಫಾಲೋ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಕೆಲವೊಂದು ಪದಾರ್ಥಗಳನ್ನು ಅಲ್ಲಲ್ಲೇ ಬಡಿಸ್ಬೇಕು ಅಂತ ಹೇಳಿದ್ದಾರೆ. ಒಂದೊಂದು ಪದಾರ್ಥದಲ್ಲಿನೂ ದೇವರ ಭಗವಂತನ ರೂಪಗಳಿರುತ್ತೆ. ಹಾಗಾಗಿ ಕೆಲವೊಂದು ಪದಾರ್ಥಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಅನ್ನದಲ್ಲಿ ಚಂದ್ರ ಅಭಿಮಾನಿ ದೇವತೆ ಆಗಿದ್ದರೆ ಕೇಶವ ಭಗವತ್ ರೂಪ ಇರುತ್ತಂತೆ. ಪರಮಾನ್ನ ಅಂದರೆ ಪಾಯಸದಲ್ಲಿ ಭಾರತೀ ದೇವಿ ಅಭಿಮಾನಿ ದೇವತೆ ಆದರೆ ನಾರಾಯಣ ಭಗವತ್ ರೂಪ ಇರುತ್ತಂತೆ. ಆಮೇಲೆ ಭಕ್ಷ್ಯಗಳು ಅಂದರೆ ಪಂಚಭಕ್ಷ್ಯಗಳು ಏನು ಮಾಡ್ತೀವಿ, ಸಿಹಿಯಲ್ಲಿ ಲಕ್ಷ್ಮೀ ದೇವಿಯ ಸನ್ನಿಧಾನ ಇರುತ್ತೆ, ಅಭಿಮಾನಿ ದೇವತೆ ಮತ್ತು ಭಗವದ್ ರೂಪ ಬಂದ್ಬಿಟ್ಟು ಗೋವಿಂದ. ಇನ್ನು ಬೇಳೆಯಲ್ಲಿ ಅಭಿಮಾನಿ ದೇವತೆ ವಾಯುದೇವರು, ಭಗವದ್ ರೂಪ ಬಂದ್ಬಿಟ್ಟು ತ್ರಿವಿಕ್ರಮ ದೇವರು. ಇನ್ನು ಹಸಿರು ಎಲೆ ಸೊಪ್ಪುಗಳಲ್ಲಿ ಮಿತ್ರ ಅಂದರೆ ಸೂರ್ಯದೇವರು, ಹಾಗೆ ಋಷಿಕೇಶ ಭಗವತ್ ರೂಪ ಇರುತ್ತಂತೆ. ಆಮೇಲೆ ತರಕಾರಿಗಳಲ್ಲಿ ಶೇಷದೇವರು ಅಭಿಮಾನಿ ದೇವತೆ, ಹಾಗೆಯೇ ಪದ್ಮನಾಭ ಸ್ವಾಮಿ ಭಗವದ್ ರೂಪ ಇರುತ್ತಂತೆ. ಹೀಗೆ ಹುಳಿ, ಸಕ್ಕರೆ ಪ್ರತಿಯೊಂದರಲ್ಲಿನೂ ಒಬ್ಬೊಬ್ಬ ಅಭಿಮಾನಿ ದೇವತೆಗಳಿರ್ತಾರೆ ಮತ್ತು ಭಗವದ್ ರೂಪನೂ ನಾವು ಚಿಂತನೆಯನ್ನು ಮಾಡಿ ಭಗವಂತನಿಗೆ ನೈವೇದ್ಯವನ್ನು ಬಡಿಸ್ಬೇಕು. ಆಮೇಲೆ ದೇವರಿಗೆ ನೈವೇದ್ಯವನ್ನು ಬಡಿಸುವಾಗ ಕೈಯಿಂದ ಬಡಿಸಬಾರ್ದು ಅಂತ ಹೇಳ್ತಾರೆ. ಸೌಟು, ಚಮಚಗಳು ಈ ಥರದ್ದನ್ನು ಉಪಯೋಗಿಸಿ ನಾವು ಭಗವಂತನಿಗೆ ನೈವೇದ್ಯವನ್ನು ಬಡಿಸ್ಬೇಕು. ಹೇಗೆ ಭಗವಂತ ನೈವೇದ್ಯವನ್ನು ಸ್ವೀಕಾರ ಮಾಡ್ತಾನೆ ಅಂತಂದರೆ, ನಾವು ಮಂಡಲವನ್ನು ಮಾಡಿರ್ತೀವಲ್ವ, ಮಂಡಲದ ಮೇಲೆ ತಟ್ಟೆ ಅಥವಾ ಎಲೆಯನ್ನು ಹಾಕಿ ಬಡಿಸ್ತೀವಿ. ಆಮೇಲೆ ತೀರ್ಥವನ್ನು ಹಾಕ್ತೀವಿ, ಆಮೇಲೆ ತುಳಸಿ ದಳವನ್ನು ಹಾಕಿ ನಾವು ನೈವೇದ್ಯವನ್ನು ಮಾಡ್ತೀವಿ. ಇದನ್ನೆಲ್ಲ ಗಂಡಸರು ಮಾಡ್ತಾರೆ ಮನೆಗಳಲ್ಲಿ, ಹೆಂಗಸರು ಸಹ ಮಾಡ್ಬೋದು ನೈವೇದ್ಯವನ್ನು. ಹಾಗೆ ಮಾಡುವಾಗ ಭಗವಂತ ಕಣ್ಣಿನಿಂದ ಫಸ್ಟು ನೋಡ್ತಾನಂತೆ. ರೂಪ ರಸ ಗಂಧ ಈ ರೀತಿ ಭಗವಂತ ಸ್ವೀಕಾರ ಮಾಡ್ತಾನೆ ಅಂತ ಹೇಳ್ತಾರೆ. ಅಂದರೆ ಫಸ್ಟು ನೋಡಿಬಿಟ್ಟು ಅದರ ಒಂದು ಅಂದವನ್ನು ಭಗವಂತ ಸ್ವೀಕಾರ ಮಾಡ್ತಾನೆ. ಆಮೇಲೆ ಅದರ ರಸವನ್ನು ತಗೊತಾನಂತೆ. ಅಡಿಗೆಯಲ್ಲಿರ್ತಕ್ಕಂಥ ರಸವನ್ನು ಸ್ವೀಕಾರ ಮಾಡಿ ಲಕ್ಷ್ಮೀದೇವಿಗೆ ಕೊಡ್ತಾನೆ ಅಂತ ಹೇಳ್ತಾರೆ. ಮತ್ತು ಅದರ ಗಂಧ, ಗಂಧ ಅಂದರೆ ಪರಿಮಳ, ಅಡಿಗೆಯಲ್ಲಿರ್ತಕ್ಕಂಥ ಪರಿಮಳವನ್ನು ಸ್ವೀಕಾರ ಮಾಡಿ ಬ್ರಹ್ಮದೇವರಿಗೆ ಕೊಡ್ತಾನೆ ಅಂತ ಹೇಳ್ತಾರೆ. ಹೀಗೆ ಪ್ರತಿಯೊಂದು ಅಡಿಗೆಯನ್ನು ಭಗವಂತ ಸ್ವೀಕಾರ ಮಾಡ್ತಾನೆ. ನಾವು ಅನ್ಕೋಬೋದು, ನಾವಿಟ್ಟಂಥ ನೈವೇದ್ಯವನ್ನು ದೇವರು ಹೇಗೆ ತಿಂತಾನೆ ಅಂತ. ಭಗವಂತ ನೈವೇದ್ಯವನ್ನು ತಿನ್ನೋದಿಲ್ಲ, ಅದರಲ್ಲಿ ಇರ್ತಕ್ಕಂತಹ ರಸವನ್ನು ಸ್ವೀಕಾರ ಮಾಡಿ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಅದಕ್ಕೋಸ್ಕರ ನಾವು ನೈವೇದ್ಯ ಬಡಿಸಾದ್ಮೇಲೆ ಸ್ವಲ್ಪ ಹೊತ್ತು ನೈವೇದ್ಯವನ್ನು ನಾವು ನೋಡಬಾರ್ದು. ಯಾಕೆ ಅಂತಂದರೆ ಭಗವಂತ ಸ್ವೀಕಾರ ಮಾಡ್ತಾ ಇರ್ತಾನೆ, ಆದ ಕಾರಣ ನಾವು ತಿರುಗಿ ನಿಂತ್ಕೋಬೇಕು ಅಂತ ಹೇಳ್ತಾರೆ. ಈಗ ನಾವೆಲ್ಲಾದರೂ ಮಠಗಳಲ್ಲಿ ಸಂಸ್ಥಾನ ಪೂಜೆಗಳಲ್ಲಿ ನೋಡ್ತೀವಲ್ವ, ಅಡ್ಡ ಬಟ್ಟೆಯನ್ನು ಕಟ್ಬಿಡ್ತಾರೆ. ಯಾಕೆ ಅಂತಂದರೆ ಕಟ್ಟಿದರೂ ಸಹ ನಾವು ಆ ಕಡೆ ನೋಡೋದಕ್ಕೆ ಹೋಗಬಾರ್ದು, ತಲೆ ಬಗ್ಗಿಸ್ಕೊಂಡು ಕೂತ್ಕೋಬೇಕು. ಹೀಗೆ ಭಗವಂತ ನೈವೇದ್ಯವನ್ನು ಸ್ವೀಕಾರ ಮಾಡುವಾಗ ನಾವು ನೋಡಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಹಾಗಾಗಿ ಈ ಥರ ರಸವನ್ನು ಹೀರ್ಕೊಂಡು ಭಗವಂತ ನಮಗೆ ಅನುಗ್ರಹ ಮಾಡ್ತಾನೆ. ಅದಕ್ಕೋಸ್ಕರ ನೈವೇದ್ಯ ಅಷ್ಟು ರುಚಿಯಾಗಿರುತ್ತೆ. ನೀವು ಹೇಗೆ ಮಾಡಿರಿ, ದೇವರಿಗೆ ನೈವೇದ್ಯ ಮಾಡಿದಂತಹ ಅಡುಗೆ ತುಂಬ ರುಚಿಯಾಗಿರುತ್ತೆ. ಹರಿಕಥಾಮೃತ ಸಾರದಲ್ಲಿ ಜಗನ್ನಾಥದಾಸರು ನೈವೇದ್ಯ ಸಂಧಿ ಮತ್ತು ಭೋಜನ ರಸ ವಿಭಾಗ ಸಂಧಿ ಅಂತ ಇದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಸಾಧ್ಯವಾದರೆ ಯಾವಾಗಾದರೂ ನಾನು ತಿಳಿಸ್ಕೊಡ್ತೀನಂತೆ. ತುಂಬ ಚೆನ್ನಾಗಿ ಅದರಲ್ಲಿ ವರ್ಣನೆಯನ್ನು ಮಾಡಿದ್ದಾರೆ. ಭಗವಂತ ಯಾವ ರೀತಿ ನಮ್ಮ ನೈವೇದ್ಯವನ್ನು ಸ್ವೀಕಾರ ಮಾಡ್ತಾನೆ ಮತ್ತು ನಮ್ಮಲ್ಲಿನೂ ಇದ್ದುಕೊಂಡು ಭಗವಂತ ನೈವೇದ್ಯ ಸ್ವೀಕಾರ ಮಾಡ್ತಾನೆ. ನಾವು ತಿನ್ನುವ ಅನ್ನವನ್ನು ಹೇಗೆ ಭಗವಂತ ಒಳಗಡೆ ಇದ್ದು ನಮ್ಮಲ್ಲಿದ್ದು ಸ್ವೀಕಾರ ಮಾಡ್ತಾನೆ, ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಹೀಗೆ ನಾವು ಭಗವಂತನಿಗೆ ಭಕ್ತಿಯಿಂದ, ಅದಕ್ಕೋಸ್ಕರ ನಾವು ಶುದ್ಧತೆಯಿಂದ ಭಕ್ತಿಯಿಂದ ದೇವ್ರ ನಾಮಗಳನ್ನು ಹೇಳ್ತಾ ಸ್ತೋತ್ರಗಳನ್ನು ಹೇಳ್ತಾ ಅಡಿಗೆಯನ್ನು ತಯಾರು ಮಾಡಬೇಕು ಅಂತ ಹೇಳೋದು.
ಮತ್ತು ಇನ್ನೊಂದು ಡೌಟ್ ತುಂಬ ಜನಕ್ಕೆ ಬರುತ್ತೆ, ಅಡುಗೆಯಲ್ಲಿ ಉಪ್ಪು ಬಳಸಬೇಕಾ ಬಳಸಬಾರ್ದಾ ಅಂತ. ಖಂಡಿತವಾಗಿ ಅಡುಗೆಗಳಲ್ಲೆಲ್ಲದರಲ್ಲೂ ಉಪ್ಪು ಹಾಕಿಬಿಟ್ಟೆ ಅಡುಗೆ ಮಾಡಬೇಕು. ಉಪ್ಪಿಲ್ಲದ ಅಡುಗೆ ಯಾಕೆ ಮಾಡ್ತೀರಾ? ಹಾಗೆ ಉಪ್ಪಿಲ್ಲದ ಅಡುಗೆಯನ್ನು ದೇವರಿಗೆ ಇಡಬಾರ್ದು, ಉಪ್ಪು ಬಳಸಬಾರ್ದು. ಇದೆರಡನ್ನು ತಿಳ್ಕೊಳ್ರಿ. ಉಪ್ಪು ಹಾಕಿನೇ ಎಲ್ಲ ಅಡುಗೆಯನ್ನು ಮಾಡಬೇಕು. ನೀವು ಹೇಗೆ ಅಡುಗೆ ಮಾಡ್ತೀರೋ ಅದೇ ಥರನೇ ಹುಳಿ, ಉಪ್ಪು, ಖಾರ ಎಲ್ಲವನ್ನು ಹಾಕಿ ಅಡುಗೆಯನ್ನು ಮಾಡಬೇಕು. ಹೀಗೆ ಎಲ್ಲ ಪದಾರ್ಥಗಳನ್ನು ಇಡ್ರಿ. ನೀವು ಎಕ್ಸ್ಟ್ರಾ ಭಕ್ಷ್ಯಗಳು ಮಾಡಿದ್ದು ಮುಸ್ರೆಯಲ್ಲಿ ಮಾಡೋದಕ್ಕೆ ಹೋಗಬೇಡ್ರಿ. ಯಾಕಂದರೆ ಎಲ್ಲ ಮುಸ್ರೆ ಮಾಡ್ಕೊಂಬಿಟ್ರೆ ನಿಮಗೆ ತೊಂದರೆ ಆಗುತ್ತೆ, ಆಚೆ ಕಡೆ ಇಟ್ಕೊಂಡು ತಿನ್ನೋದಕ್ಕೂ ಕಷ್ಟ ಆಗುತ್ತೆ. ಹಾಗಾಗಿ ಮುಸ್ರೆ ಇಲ್ಲದ ಪದಾರ್ಥಗಳು ಈಗ ಗಿಲ್ಗಂಚಿ, ಚಕ್ಲಿ, ಮೈಸೂರು ಪಾಕು, ಬೇಸನ್ನು, ಆಮೇಲೆ ಈ ಥರ ಪೇಣಿ ಏನಾದರೂ ಮಾಡ್ತೀರಲ್ವ, ಚಿರೋಟಿ ಆ ಥರದ್ದು, ಇದೆಲ್ಲನೂ ಒಂದು ಬೆಳ್ಳಿ ತಟ್ಟೆ ಅಥವಾ ಇನ್ನೊಂದು ಎಲೆಯನ್ನು ಬಳಸಿ ಮಂಡಲ ಹಾಕಿ ಅದ್ರ ಮೇಲಿಟ್ಟು ನೀವು ಅದರಲ್ಲಿ ಎಲ್ಲ ಭಕ್ಷ್ಯಗಳನ್ನು ಇಡ್ರಿ.
ಆಮೇಲೆ ತೆಂಗಿನಕಾಯಿ ಒಡೆದಿರೋದು ಮುಂಚೆನೇ ನೈವೇದ್ಯ ಮಾಡಿದ್ರೆ ಪರವಾಗಿಲ್ಲ, ಹಣ್ಣು ಕಾಯಿ ಇಲ್ಲ ಅಂತಂದರೆ ಈಗನೇ ಈ ಎಲ್ಲ ಮಹಾ ನೈವೇದ್ಯದ ಜೊತೆಗೇ ಹಣ್ಣು ಕಾಯಿ ಎಲ್ಲವನ್ನು ಇಟ್ಟು ತಾಂಬೂಲ ದಕ್ಷಿಣೆ ಸಹಿತ ಇಡಬೇಕು. ಅಂದರೆ 5 ಅಥವಾ 4 ವೀಳ್ಯದೆಲೆ, ಅಡಿಕೆ ಪುಡಿ ಪುಡಿ ಅಡಿಕೆ ಇಡಬೇಕು. ಬೆಟ್ಟದ ಅಡಿಕೆ, ದಪ್ಪ ದಪ್ಪ ಇರೋ ಅಡಿಕೆಯನ್ನು ಇಡಬಾರ್ದು. ಪುಡಿ ಅಡಿಕೆ, ಅದಕ್ಕೆ ದಕ್ಷಿಣೆ ಇಟ್ಟು ನೀವು ನೈವೇದ್ಯವನ್ನು ಮಾಡಬೇಕು ಒಟ್ಟೊಟ್ಟಿಗೆ. ಆಮೇಲೆ ಎಲೆ ಬಡಿಸಿರ್ತೀರಲ್ವ, ತಟ್ಟೆ ಅಥವಾ ಎಲೆ, ಅದರ ಪಕ್ಕದಲ್ಲಿನೇ ಒಂದು ಲೋಟದಲ್ಲಿ ನೀರನ್ನು ಇಡಬೇಕು ದೇವರಿಗೆ. ಅಂದರೆ ಬಲಗಡೆ ಇಡಬೇಕು, ದೇವರಿಗೆ ಬಲಗಡೆ ಇರಬೇಕು, ನಿಮಗೆ ಎಡಗಡೆ ಇರಬೇಕು. ಆ ಥರ ದೇವರಿಗೆ ಒಂದು ಲೋಟದಲ್ಲಿ ಕುಡಿಲಿಕ್ಕೆ ನೀರು ಅಂತ ಇಡಬೇಕು. ಹೀಗೆ ನೀವು ಎಲ್ಲ ಪದಾರ್ಥಗಳನ್ನು ಬಡಿಸಿ
ತುಪ್ಪವನ್ನು ಹಾಕಿ, ಹೋಳಿಗೆ ಅದಕ್ಕೂ ತುಪ್ಪ ಹಾಕಬೇಕು, ಅನ್ನದ ಮೇಲೆ ತುಪ್ಪ ಹಾಕಬೇಕು, ಮತ್ತು ಪಾಯಸಕ್ಕೂ ತುಪ್ಪ ಹಾಕಿ ನೈವೇದ್ಯವನ್ನು ಮಾಡಬೇಕು. ತುಪ್ಪದಲ್ಲಿ ಲಕ್ಷ್ಮೀದೇವಿ ಸನ್ನಿಧಾನ ಇರುತ್ತೆ. ಅದಕ್ಕೋಸ್ಕರ ತುಪ್ಪವನ್ನು ಯಾವತ್ತೂ ಮುಸುರೆ ಮಾಡಬಾರ್ದು ಅಂತ ಹೇಳ್ತಾರೆ. ಎಂಜಲ ಕೈಯಿಂದ ಹಾಕ್ಕೊಳ್ಳೋದು, ಊಟ ಮಾಡಿದ ಕೈಯಿಂದ ಹಾಕ್ಕೊಳ್ಳೋದು, ಹೀಗೆ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂದರೆ ಲಕ್ಷ್ಮೀದೇವಿಗೆ ಕೋಪ ಬರುತ್ತೆ ಅಂತ. ಹಾಗಾಗಿ ತುಪ್ಪವನ್ನು ಮಾತ್ರ ಯಾವತ್ತೂ ನಾವು ಎಂಜಲು ಮಾಡಬಾರ್ದು ಅಂತ ಹೇಳ್ತಾರೆ.
ಒಂದು ತುಳಸಿ ದಳವನ್ನು ಎಲೆ ಮೇಲೆ ಹಾಕಿ, ಭಕ್ಷ್ಯದ ಮೇಲೆ ಹಾಕಿ, ನೀವು ಹಣ್ಣು ಕಾಯಿ ಮೇಲೆ ತುಳಸಿ ದಳವನ್ನು ಹಾಕಿ ಒಟ್ಟೊಟ್ಟಿಗೆ ಮಹಾನೈವೇದ್ಯಂ ಸಮರ್ಪಯಾಮಿ, ಫಲ ತಾಂಬೂಲ ದಕ್ಷಿಣ ಸಮೇತ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ಎಲ್ಲದಕ್ಕೂ ಪ್ರೋಕ್ಷಣೆಯನ್ನು ಮಾಡಿ ತೀರ್ಥವನ್ನು ಹಾಕಿ
ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಬೇಕು. ನೀವಿಷ್ಟು ನೈವೇದ್ಯ ಎಲ್ಲ ಮಾಡಿದ್ದು ಭಗವಂತ ಸ್ವೀಕಾರವನ್ನು ಮಾಡ್ತಾನೆ. ಹಾಗಾಗಿ ಕೃಷ್ಣಾರ್ಪಣಮಸ್ತು ಅಂತೂ ಹೇಳೋದನ್ನು ಮರೆಯಲೇಬಾರ್ದು.
ಹೀಗೆ ದೇವರಿಗೆ ನೈವೇದ್ಯ ಮಾಡುವಂತಹ ವಿಧಾನ ನಿಮಗೆಲ್ಲ ಅರ್ಥ ಆಯ್ತಲ್ವಾ? ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ನನಗೆ ಎಷ್ಟು ತಿಳಿದಿದೆಯೋ ಅಷ್ಟು, ನಾನು ಎಷ್ಟು ತಿಳ್ಕೊಂಡಿದ್ದೀನೋ ಅಷ್ಟು ನಿಮ್ಗೆ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮಿಸಬೇಕು. ಅಡುಗೆ ಮಾಡೋವಾಗ ಯಾವುದೇ ಕಾರಣಕ್ಕೂ ಬಾಯಲ್ಲಿ ಹಾಕ್ಕೊಂಡು ರುಚಿ ನೋಡೋದು, ಉಪ್ಪು ಸರಿ ಇದೆಯಾ, ಹುಳಿ ಸರಿ ಇದೆಯಾ, ಇದನ್ನೆಲ್ಲ ಮಾಡಬಾರ್ದು. ಎಂಜಲು ತಾಗಬಾರ್ದು, ತಲೆ ಕೂದಲು ಅಡುಗೆಯಲ್ಲಿ ಬೀಳಬಾರ್ದು. ಅದಕ್ಕೋಸ್ಕರ ಹೇಳೋದು, ಮಡಿಯಿಂದ ಮಾಡ್ತೀವಿ ಅಂದರೆ ಫಸ್ಟ್ ತಲೆ ಗಂಟು ಹಾಕ್ಕೊಂಬಿಡ್ಬೇಕು. ಒದ್ದೆ ಇದ್ದರೂ ಪರವಾಗಿಲ್ಲ, ಆಮೇಲೆ ಒಣಗಿಸ್ಕೊಳ್ರಿ. ನೀವು ತಲೆಯನ್ನು ಚೆನ್ನಾಗಿ ತುರುಬು ಕಟ್ಕೊಂಡು ಗಂಟು ಹಾಕ್ಕೊಂಡು ಭದ್ರವಾಗಿ ನೀವು ಫಸ್ಟು ಎಲ್ಲೆಲ್ಲಿ ಕೂದಲಿದೆಯಾ ನೋಡಿಕೊಂಡು ಆಮೇಲೆ ಅಡುಗೆಯನ್ನು ಮಾಡಿರಿ. ಯಾರಾದರೂ ಮನೆಯಲ್ಲಿ ಕೂದಲು ಬಿಟ್ಕೊಂಡು ಓಡಾಡ್ತಾ ಇದ್ದರೆ ದಯವಿಟ್ಟು ಹೇಳ್ರಿ, ಅಡುಗೆ ಮಾಡ್ತಾಯಿದ್ದೀವಿ, ದೇವ್ರ ನೈವೇದ್ಯಕ್ಕೆ ತಲೆ ಗಂಟು ಹಾಕೋ ಅಂತ ಹೇಳ್ರಿ. ಇಷ್ಟು ಅಡುಗೆಯ ವಿಚಾರವಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನು ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಎಲ್ಲವನ್ನು ಅಡುಗೆಯಲ್ಲಿ ಬಳಸ್ಬೋದು. ವ್ರತದಲ್ಲಿ ಮಾತ್ರ ಬರೋದಿಲ್ಲ. ಯಾವ್ಯಾವ ವ್ರತದಲ್ಲಿ ಏನು ಬರೋದಿಲ್ಲೋ ಅದನ್ನು ಮಾಡೋದಕ್ಕೆ ಹೋಗಬಾರ್ದು. ಹೀಗೆ ನೀವು ಅಡುಗೆಯನ್ನು ಮಾಡಿಕೊಂಡು ದೇವರ ನೈವೇದ್ಯವನ್ನು ಮಾಡಿರಿ ನಾಳೆ ಅನಂತ ಪದ್ಮನಾಭನಿಗೆ ಅಂತ ಹೇಳ್ತಾ, ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿರಿ ಸ್ನೇಹಿತರೆ, ತಿಳಿಸ್ಕೊಡ್ತೀನಂತೆ. ನಾನು ಮುಂದಿನ ವೀಡಿಯೋದಲ್ಲಿ ಪಕ್ಷಮಾಸದ್ದು ಡೀಟೇಲಾಗಿ ನಿಮಗೆ ವೀಡಿಯೋಸ್ ಹಾಕ್ತೀನಿ. ಯಾವ ಥರ ಮಾಡಬೇಕು, ಏನು ಪೂಜೆ ಮಾಡ್ಕೋಬೇಕು, ಹೇಗೆ ಮಾಡಬೇಕು, ಯಾವತ್ತು ರಂಗೋಲಿ ಹಾಕಬೇಕು, ಚಾತುರ್ಮಾಸದ ಹಾಕಬೇಕಾ ಹಾಕಬಾರ್ದಾ, ಎಲ್ಲ ವಿಷಯವನ್ನು ತಿಳಿಸ್ತೀನಂತೆ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.